ಅಯ್ಯೋ, ಹೀಗೂ ಉಂಟಾ? ಎಂಥ ಸುದ್ದಿ ಗೊತ್ತಾ ಇದು? ನಿಮಗೆಲ್ಲರಿಗೂ ಹುಂಜ ಗೊತ್ತಲ್ವಾ? ಹುಂಜಕ್ಕೆ ಹಿಂದಿನ ಕಾಲದಲ್ಲಿ ಎರಡು ಕೊಂಬುಗಳಿದ್ವಂತೆ. ಆದರೆ ಈಗಿನ ಹುಂಜಗಳಿಗೆ ಕೊಂಬೆ ಇಲ್ಲ ಬಿಡಿ. ಆದರೆ ಹಿಂದಿನ ಕಾಲದಲ್ಲಿ ಕೊಂಬುಗಳು ಇದ್ವಂತೆ. ಆದರೆ ಈ ಹುಂಜದ ಕೊಂಬುಗಳು ಎಲ್ಲಿ ಹೋದ್ವು, ಈಗ ಯಾಕೆ ಆ ಕೊಂಬುಗಳಿಲ್ಲ ಅನ್ನೋದಕ್ಕೆ ಒಂದು ಕಥೆ ಇದೆ, ಕೇಳೋಣ ಬನ್ನಿ. ಹಿಂದಿನ ಕಾಲದಲ್ಲಿ ಹುಂಜಕ್ಕೆ ಎರಡು ಕೊಂಬುಗಳಿದ್ವು. ಆದ್ರಿಂದ ಇದಕ್ಕೆ ಬಹಳ ಹೆಮ್ಮೆ ಇತ್ತು ಹುಂಜಕ್ಕೆ. ಹ ಹ ಹ, ನನ್ನ ಹತ್ರ ಕೊಂಬುಗಳಿದೆ ನೋಡಿ, ಎಷ್ಟು ಸುಂದರವಾದ ಕೊಂಬುಗಳಿದಾವೆ ಅಂಥೇಳಿ ಹುಂಜ ಹೆಮ್ಮೆಯಿಂದ ಓಡಾಡ್ಕೊಂಡಿತ್ತು. ಒಂದಿನ ರಾಕ್ಷಸನೊಬ್ಬ ಮೋಡದಿಂದ ಇಳಿದು ಬಂದು ಹುಂಜದತ್ರ ಕೇಳ್ದ, ಹುಂಜರಾಯ ಹುಂಜರಾಯ, ಚೆನ್ನಾಗಿದ್ದೀಯಾ? ಆಗ ಹುಂಜರಾಯ ಹೇಳ್ತು, ಓಹೋ ಚೆನ್ನಾಗಿದ್ದೀನಿ, ನೀನ್ ಹೇಗಿದೀಯ ರಾಕ್ಷಸಣ್ಣ ಅಂತ ಹುಂಜ ಪ್ರಶ್ನೆ ಮಾಡ್ತು. ನಾನು ಕ್ಷೇಮವಾಗಿದ್ದೀನಿ, ನಿನ್ನಿಂದ ಒಂದು ಉಪಕಾರ ಆಗ್ಬೇಕಿತ್ತಲ್ಲ ಹುಂಜರಾಯ. ನಾನು ದೇವಲೋಕಕ್ಕೆ ಹೋಗ್ಬೇಕು, ಆದ್ರೆ ಕೊಂಬಿಲ್ದೆ ಅಲ್ಲಿಗೆ ಹೋಗೋದು ಹೇಗೆ? ನನಗ್ ನೋಡು ಕೊಂಬೇ ಇಲ್ಲ. ಆಗ ಹುಂಜ ಮಾತಾಡದೆ ನೆಲನ ನೋಡ್ತು. ಏನಪ್ಪ ಇದು, ಇವನಿಗೆ ಕೊಂಬಿಲ್ಲ ಅಂದ್ರೆ ನಾನೇನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಹುಂಜ ಏನು ಮಾತಾಡಲಿಲ್ಲ. ಆಗ ರಾಕ್ಷಸ ಮುಂದುವರ್ಸಿದ, ಹುಂಜರಾಯ, ಒಂದಿನದ ಮಟ್ಟಿಗೆ ನಿನ್ನ ಕೊಂಬುಗಳನ್ನ ಎರವಲ್ ಕೊಡು, ನಾಳೆನೆ ನಾಳೆನೆ ಅವನ್ನ ಹಿಂದಿರುಗಿಸ್ತೀನಿ. ಆಗ ಹುಂಜ ಕೇಳ್ತು, ರಾಕ್ಷಸಣ್ಣ, ನೀನ್ ಅವನ್ನ ವಾಪಸ್ ಮಾಡ್ದಿದ್ರೆ? ಆಗ ರಾಕ್ಷಸಣ್ಣ ಹೇಳ್ತು, ಅಯ್ಯೋ ವಾಪಸ್ ಮಾಡದೆ ಇರ್ತೇನೆ, ಏನು ಹುಂಜಣ್ಣ, ನಿನಗೆ ನನ್ನಲ್ಲಿ ನಂಬಿಕೆನೇ ಇಲ್ಲ ನೋಡು, ನಂಬಿಕೆ ಇಲ್ಲದೆ ಇದ್ರೆ ಈ ಮಣ್ಣು ಹುಳನ್ ಕೇಳು ಅಂತ ರಾಕ್ಷಸ ನೆಲ ತಟ್ಟಿ ಒಳಗಡೆ ಇದ್ದಂಥ ಮಣ್ಣು ಹುಳನ್ನ ಕರೀತು. ಆಗ ಮಣ್ಣು ಹುಳ ಮೇಲ್ ಬಂದು ಹೇಳುತ್ತೆ, ನೀನೇನು ಹೆದರ್ಕೋಬೇಡ ಹುಂಜರಾಯ, ರಾಕ್ಷಸಣ್ಣ ಬಹಳ ಸತ್ಯಸಂಧ ಅಂತೂ ಮಣ್ಣುಳ. ಸರಿ ಅಂತ ಹುಂಜ ಇಷ್ಟ ಇಲ್ಲದೆ ಇದ್ರೂ ಇವರಿಬ್ಬರ ಒತ್ತಾಯಕ್ಕೆ ಮಣಿದು ತನ್ನ ಕೊಂಬುಗಳನ್ನು ಕೊಡ್ತು. ಕೊಟ್ಟಿದ್ದೇ ತಡ, ರಾಕ್ಷಸ ಆ ಹುಂಜದ ಕೊಂಬನ್ನ ತಲೆಗೇರ್ಸ್ಕೊಂಡು ಆಕಾಶಕ್ಕೆ ಹಾರ್ಬಿಟ್ಟ. ಈ ಕಡೆ ಹುಂಜಕ್ಕೆ ಕೊಂಬಿಲ್ಲದೆ ಬೇಜಾರಾಗೋಯ್ತು. ಒಂದಿನ ಕಳೀತು, ರಾಕ್ಷಸ ಬರ್ತಾನೆ ಅಂದರೆ ಬರಲೇ ಇಲ್ಲ. ಹುಂಜ ಬೆಳಗಾಗುತ್ತಲೇ ಆಕಾಶನ ನೋಡ್ತಾ, ನನ್ನ ಕೊಂಬು ವಾಪಸ್ ಕೊಡು ರಾಕ್ಷಸ, ನನ್ನ ಕೊಂಬು ವಾಪಸ್ ಕೊಡು ರಾಕ್ಷಸ ಅಂತ ಕುಕು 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 ಅಂತ ಕೂಗ್ತು. ಆದರೆ ಉತ್ತರನೇ ಇಲ್ಲ. ಹುಂಜ ಮರ್ದಿನನೂ ಬೆಳಗ್ಗೆ ಎದ್ದೇಳ್ತು, ಹಾಗೆ ನನ್ನ ಕೊಂಬು ವಾಪಸ್ ಕೊಡು ರಾಕ್ಷಸ ಅಂತ ಕೂಗ್ತು. ಒಂದಿನ, ಎರಡು ದಿನ, ಒಂದು ವಾರ ಕಳೆದ್ರೂ ರಾಕ್ಷಸನ ಪತ್ತೇನೇ ಇಲ್ಲ. ಸರಿ ಅಂತ ಹುಂಜ ಆ ಮಣ್ಣು ಹುಳದ ಬಳಿಗೆ ಹೋಯ್ತು. ಏನ್ ಮಣ್ಣುಳಣ್ಣ, ಆ ರಾಕ್ಷಸ ನನ್ನ ಕೊಂಬು ತಗೊಂಡು ಹೋದವನು ಬರಲೇ ಇಲ್ಲ, ನೀನೇ ಹೇಳು ಯಾವಾಗ ಬರ್ತಾನೆ ಅಂತ ಕೇಳಿದ್ರೆ ಮಣ್ಣು ಹುಳ ಹೇಳುತ್ತೆ, ಹಾ ಹುಂಜಣ್ಣ ನೋಡಪ್ಪ, ನಿಮ್ಮ ವ್ಯವಹಾರಕ್ಕೆಲ್ಲ ನಾನು ಜವಾಬ್ದಾರನಲ್ಲ ಅಂದ್ಬಿಡ್ತು. ಇದರಿಂದ ಸಿಟ್ಟಿಗೊಂಡಂತ ಹುಂಜ ಅದನ್ನ ಅಂತ ಕುಕ್ಕಿ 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 ತಿಂದಾಕ್ಬಿಡ್ತು. ಎರೆಹುಳಣ್ಣ, ನಿನ್ನಿಂದಾನೇ ನನ್ನ ಕೊಂಬುಗಳನ್ನು ನಾನು ಆ ರಾಕ್ಷಸನ ಕೊಟ್ಟೆ, ಇಲ್ಲದೆ ಇದ್ರೆ ನನ್ನ ಕೊಂಬುಗಳು ನನ್ನ ಹತ್ರನೇ ಇರ್ತಿದ್ವು, ಈಗ ನೋಡಿದ್ರೆ ನನಗೆ ಗೊತ್ತೇ ಇಲ್ಲ ಅಂತೀಯಾ, ಮಾಡ್ತೀನಿ ತಾಳು ಅಂತ ಹುಂಜ ತನ್ನ ಹೆಂಡತಿ ಮಕ್ಕಳು ಮರಿಗಳನ್ನೆಲ್ಲ ಕರೆದು ಮಣ್ಣು ಹುಳುಗಳನ್ನ ತಿನ್ಬೇಕು ಅಂತ ಆಜ್ಞೆ ಮಾಡ್ತು. ಜೊತೆಗೆ ತಾನು ದಿನಾ ಬೆಳಗಿನ ಜಾವ ಎದ್ದು ಆಕಾಶದ ಕಡೆ ನೋಡ್ತಾ ರಾಕ್ಷಸ ಬರ್ತಾನೇನೋ, ನನ್ನ ಕೊಂಬುಗಳನ್ನ ತರ್ತಾನೇನೋ ಅಂತ ಕಾಯ್ತಾ ಕುಕು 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 ಅಂತ ಕೂಗ್ತಾನೇ ಇರುತ್ತೆ. ಆದರೆ ರಾಕ್ಷಸ ಮಾತ್ರ ಇದುವರೆಗೂ ಬಂದಿಲ್ಲ. ಆದರೆ ಈ ಹುಂಜದ ಕೂಗಿನಿಂದ ಇಡೀ ಊರಿನ ಜನಕ್ಕೆಲ್ಲ ಬೆಳಕಾಗತ್ತೆ, ಎದ್ದೇಳೋಕೆ ಅಲಾರಾಮ್ ಆಗುತ್ತೆ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.